trump ಹೇಳಿದ್ದೇನು? ಇವಿಎಂ ನಂಬೋಕಾಗಲ್ಲ ಅಂದ್ರೆ ಹೇಗೆ? ಎಸ್ಸಿ ಎಸ್ಟಿ ಮತಗಳು ಕಣ್ಮರೆ. ಬ್ಯಾಲೆಟ್ ಪೇಪರ್ಗೆ ಬೆಂಬಲ ಸೂಚಿಸಿದ trump. ಚುನಾವಣಾ ಆಯೋಗ ಕುರುಡಾಗಿದ್ಯಾ? trump ಕಾಂಗ್ರೆಸ್ನ ಗಂಜಿ ಗಿರಾಕಿ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆಗೆ ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಅಮೆರಿಕ ಅಧ್ಯಕ್ಷ donald trump ಬ್ಯಾಲೆಟ್ ಪೇಪರ್ಗಳಿಗೆ ಬೆಂಬಲ ನೀಡಿರೋದು, ಎಲೆಕ್ಟ್ರಾನಿಕ್ ಮತಯಂತ್ರ ಅಂದ್ರೆ ಇವಿಎಂ ಅನ್ನ ಟೀಕಿಸಿರೋ ಎಲ್ಲಾ ವಿಡಿಯೋಗಳು ವೈರಲ್ ಆಗ್ತಾ ಇದೆ. ಸೊ trump E V M ಬಗ್ಗೆ ಏನ್ ಹೇಳಿದ್ರು, ಇದಕ್ಕೆ ರಿಯಾಕ್ಷನ್ ಯಾವ ರೀತಿ ಬರ್ತಾ ಇದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ.
Elon, because he knows more about computers than anybody I know. I said, uh, what do you think of the voting system? He said, computers are not meant for voting. Uh, it's just not a good, it's too many transactions taking place uh, too quickly. It's just not, he said, honestly, and I've gone to the best people, the smartest computer minds from M I T, from others. My uncle was a professor for forty-one years at M I T and a brilliant guy, and, and I got to know a lot of the people up there. And, uh, they will tell you that the, be- the most secure way that you can secure the election, and probably the fastest way, because, uh, there can be very little hanky-panky, is paper ballots. Can you believe?
ಹಾಗಾದ್ರೆ trump ಹೇಳಿದ್ದೇನು? ಎರಡ್ ಸಾವಿರದ ಇಪ್ಪತ್ತರ ಅಮೆರಿಕ ಚುನಾವಣೆಗಳು ಮತ್ತು ಕಳೆದ ವರ್ಷದ ಭಾರತದಲ್ಲಿ ನಡೆದಂಥ ಚುನಾವಣೆಗಳಲ್ಲಿ United States Agency for International Development U S A I D ಹಸ್ತಕ್ಷೇಪ ಮಾಡೋ ಬಗ್ಗೆ ಕೇಳಲಾದಂಥ ಪ್ರಶ್ನೆಗಳಿಗೆ ಉತ್ತರಿಸಿದಂಥ trump ಚುನಾವಣೆಗಳಿಗೆ ಕಾಗದದ ಮತಪತ್ರಗಳ ಪರ ಬ್ಯಾಟ್ ಬೀಸಿದ್ದಾರೆ. ಸೊ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಬಹಳಷ್ಟು ಕೆಟ್ಟ ವಿಷಯಗಳು ನಡೆದಿದೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೆಟ್ಟ ವಿಷಯಗಳು ನಡೀತಿದೆ ಅಂತ ನಾನು ಭಾವಿಸ್ತೇನೆ. ಆದ್ರೆ ನಾವು ಅತ್ಯದ್ಭುತ ಅಂತರದಿಂದ ಗೆದ್ದಿದ್ದೇವೆ, ನಾವು ಪ್ರತಿ ಸ್ವಿಂಗ್ ರಾಜ್ಯವನ್ನು ಸಹ ಗೆದ್ದಿದ್ದೇವೆ, ಲಕ್ಷಾಂತರ ಮತಗಳ ಅಂತರದಿಂದ ಗೆದ್ದಿದ್ದೇವೆ ಅಂತ ಹೇಳಿದ trump, ನಾವು ಈಗ ಒಂದು ವಿಭಿನ್ನವಾದ ವ್ಯವಸ್ಥೆಗೆ ಹೋಗೋಕೆ ಯೋಚನೆ ಮಾಡ್ತಾ ಇದ್ದೀವಿ. ಅಲ್ಲಿ ಒಂದು ದಿನದ ಮತದಾನ, ಮತದಾರರ ಗುರುತಿನ ಚೀಟಿ ಅದನ್ನ ನಾವು ಮಾಡಬೇಕು. ಅಷ್ಟೇ ಅಲ್ಲ, ಬ್ಯಾಲೆಟ್ ಪೇಪರ್ ಅನ್ನ ಮರಳಿ ತರಬೇಕಾಗಿದೆ. ಈ ಬ್ಯಾಲೆಟ್ ಪೇಪರ್ ಮಾತ್ರ ಸರಿಯಾದ ನಿಖರವಾದ ರಿಸಲ್ಟ್ ಕೊಡೋಕೆ ಸಾಧ್ಯ. ಯಂತ್ರಗಳು ದುಬಾರಿಯಾಗಿರೋದ್ರಿಂದ ಪೇಪರ್ ಬ್ಯಾಲೆಟ್ ಮತ್ತು ಅದನ್ನೇ ಮತದಾನಕ್ಕೆ ಬದಲಾಯಿಸುವಂತೆ trump ರಾಜ್ಯಪಾಲರನ್ನ ಒತ್ತಾಯಿಸಿರುವಂತಹ ವಿಡಿಯೋ ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ. ಇನ್ನು trump ಬ್ಯಾಲೆಟ್ ಪೇಪರ್ಗಳನ್ನ ಬೆಂಬಲಿಸಿ ಮಾತಾಡ್ತಾ ಇರೋದು ಮತ್ತು ಮತದಾರರ ವಂಚನೆಯ ಬಗ್ಗೆ ಕಳವಳವನ್ನ ವ್ಯಕ್ತಪಡಿಸಿರೋದು ಇದೇ ಮೊದಲೇನಲ್ಲ. ಎರಡ್ ಸಾವಿರದ ಇಪ್ಪತ್ತರ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಜೋ ಬೈಡನ್ ಗೆಲುವಿನ ನಂತರ ಈ ಬ್ಯಾಲೆಟ್ ಪೇಪರ್ ವಿಚಾರ ಅಮೆರಿಕದಲ್ಲಿ ದೊಡ್ಡ ಮಟ್ಟದಲ್ಲಿ ಸದ್ ಮಾಡಿತ್ತು.
ನಿಮ್ಮ eedina ಡಾಟ್ ಕಾಮ್ ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ ಐವತ್ತು ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಎರಡ್ ಸಾವಿರದ ಇಪ್ಪತ್ತರ ಚುನಾವಣೆಗಿಂತ ಮೊದಲು ಟ್ರಂಪ್ ಈ ಮೇಲಿನ ಮತದಾನ ವ್ಯವಸ್ಥೆಯನ್ನ ಪದೇ ಪದೇ ಪ್ರಶ್ನಿಸ್ತಾ ಇದ್ರು. ನಂತರ ಸೋಲಿನ ನಂತರನೂ ಸಹ ಇವರು ಅದನ್ನ ವಂಚನೆ ಅಂತ ಕರೆದಿದ್ರು. ಕಳೆದ ವರ್ಷ ರಿಪಬ್ಲಿಕನ್ ಪಕ್ಷದ ಅಧ್ಯಕ್ಷೀಯ ಅಭ್ಯರ್ಥಿಯಾಗಿದ್ದಾಗ ಟ್ರಂಪ್ ಒಂದು ಪಾಡ್ಕಾಸ್ಟರ್ ಜೋ ರೋಗನ್ ಅವರ ಜೊತೆಗಿನ ಒಂದು ಸಂದರ್ಶನದಲ್ಲಿ ಬ್ಯಾಲೆಟ್ ಪೇಪರ್ಗೆ ತಮ್ಮ ಬೆಂಬಲ ಇದೆ ಅನ್ನೋದನ್ನ ಹೇಳಿದ್ರು. ಇನ್ನು ಇದೇ ಮಾತನ್ನ ಟ್ರಂಪ್ ಮೋದಿ ಎದುರಿಗೆ ಹೇಳಿದ್ದಾರೆ. ಈಗ ಅಂಧಭಕ್ತರು ಟ್ರಂಪ್ಗೆ ಏನ್ ಹೇಳ್ತಾರೆ? ಟ್ರಂಪ್ ಭಾರತ ವಿರೋಧಿ ಅಂತ ಹೇಳ್ತಾರಾ ಅಥವಾ ಟ್ರಂಪ್ ಕಾಂಗ್ರೆಸ್ನ ಗಂಜಿ ಗಿರಾಕಿ ಅಂತ ಹೇಳ್ತಾರಾ? ಇನ್ನು ಭಾರತದಲ್ಲೂ ಸಹ ಕಳೆದ ಕೆಲವು ಮೂರು ವರ್ಷಗಳಿಂದ ಇವಿಎಂಗಳ ದುರ್ಬಳಕೆ ಬಗ್ಗೆ ಹಲವಾರು ವಿರೋಧ ಪಕ್ಷದ ನಾಯಕರು ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ. ಕಳೆದ ವರ್ಷ ನವೆಂಬರ್ನಲ್ಲಿ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಪರಿಶಿಷ್ಟ ಜಾತಿಗಳು, ಪರಿಶಿಷ್ಟ ಪಂಗಡಗಳು ಮತ್ತು ಇತರ ಹಿಂದುಳಿದ ವರ್ಗಗಳ ಮತಗಳು ಕಣ್ಮರೆ ಆಗ್ತಾ ಇದೆ ಅಂತ ಹೇಳೋ ಮೂಲಕ ಬ್ಯಾಲೆಟ್ ಪೇಪರ್ ವ್ಯವಸ್ಥೆಯನ್ನ ಮರಳಿ ತರಬೇಕು ಅಂತ ಹೇಳಿದ್ರು. ಇನ್ನು ಡಿಸೆಂಬರ್ನಲ್ಲಿ ಬಿಜು ಜನತಾದಳ ಬಿಜೆಡಿಯ ಮುಖ್ಯಸ್ಥ ಮತ್ತು ಒಡಿಶಾದ ಮಾಜಿ ಮುಖ್ಯಮಂತ್ರಿ ನವೀನ್ ಪಟ್ನಾಯಕ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ವಿಧಾನಸಭಾ ಚುನಾವಣೆ ಟೈಮ್ನಲ್ಲಿ ಇವಿಎಂ ಮತದಾನದಲ್ಲಿ ಕಂಡುಬಂದಂತಹ ವ್ಯತ್ಯಾಸದ ಬಗ್ಗೆ ತನಿಖೆಗೆ ಕರೆ ನೀಡಿದ್ರು. ಜೊತೆಗೆ ಬ್ಯಾಲೆಟ್ ಪೇಪರ್ಗಳ ಪರವಾಗಿ ನಾವಿದ್ದೇವೆ ಅಂತ ಹೇಳಿದ್ರು. ಇನ್ನು ಚುನಾವಣೆಯಲ್ಲಿ ವಂಚನೆ ಆಗಬಾರ್ದು ಅಂತಂದ್ರೆ ಬ್ಯಾಲೆಟ್ ಪೇಪರ್ ಬಳಸಬೇಕು, ಈ ಮೂಲಕ ನಡೆಸುವಂತ ಮತದಾನ ಅತ್ಯಂತ ವಿಶ್ವಾಸಾರ್ಹ ಅಂತ ಪರಿಗಣಿಸಲಾಗತ್ತೆ ಅಂತ ಶಿವಸೇನೆ ಯುಬಿಟಿ ವಕ್ತಾರ ಆನಂದ್ ದುಬೆ ದಿ ಪ್ರಿಂಟ್ಗೆ ಮಾಹಿತಿ ನೀಡಿದ್ದಾರೆ. ಅಷ್ಟೇ ಅಲ್ಲ, ಅಮೆರಿಕಾದಂತಹ ಅಭಿವೃದ್ಧಿ ಹೊಂದಿದ ದೇಶ ಬ್ಯಾಲೆಟ್ ಪೇಪರ್ನಲ್ಲಿ ಚುನಾವಣೆ ನಡೆಸೋಕೆ ಸಾಧ್ಯ ಆದ್ರೆ ನಾವು ಸಹ ಯಾಕೆ ಒಮ್ಮೆ ಪ್ರಯತ್ನಿಸಬಾರ್ದು? ಮೋದಿಜಿ ಮತ್ತು ಟ್ರಂಪ್ ಜಿ ಸ್ನೇಹಿತರು ಮತ್ತು ಒಬ್ಬ ಸ್ನೇಹಿತ ಇನ್ನೊಬ್ಬ ಸ್ನೇಹಿತನ ಮಾತನ್ನ ಕೇಳಿದ್ರೆ ಅವರ ಸ್ನೇಹ ಬಲಗೊಳ್ಳತ್ತೆ ಅಂತ ಹೇಳಿದ್ದಾರೆ. ಇನ್ನು ಸಮಾಜವಾದಿ ಪಕ್ಷದ ರಾಷ್ಟ್ರೀಯ ವಕ್ತಾರ ಅಶುತೋಷ್ ವರ್ಮಾ ಕೂಡ ಬ್ಯಾಲೆಟ್ ಪೇಪರ್ ಪರವಾಗಿ ಬ್ಯಾಟ್ ಬೀಸಿದ್ದಾರೆ. ಇವಿಎಂಗಳಲ್ಲಿ ಯಾವುದೇ ಸಮಸ್ಯೆ ಇಲ್ಲದೆ ಇರಬಹುದು, ಆದರೆ ನಮ್ಮ ಸಂವಿಧಾನ ನಮ್ಮ ಮತದಾರರು ಮತ್ತು ಮತದಾರರ ನಂಬಿಕೆ ಮೇಲೆ ನಿಂತಿದೆ. ಈಗ ಅವರಿಗೆ ಇವಿಎಂ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳಿದ್ದಾರೆ. ಈ ಹಿಂದಿನಿಂದಾನೂ ಕೂಡ ರಾಜಕೀಯ ಪಕ್ಷಗಳು ಇವಿಎಂ ಬಗ್ಗೆ ಕಳವಳವನ್ನ ವ್ಯಕ್ತಪಡಿಸ್ತಾನೆ ಬಂದಿದ್ದಾರೆ. ಇನ್ನು ಟ್ರಂಪ್ ಹಾಗೂ ಮೋದಿ ಹೇಗಿದ್ರೂ ಚಡ್ಡಿ ದೋಸ್ತ್ಗಳ ರೀತಿ ಇದ್ದಾರೆ. ಟ್ರಂಪ್ಗೂ ಕೂಡ ಇವಿಎಂ ಮೇಲೆ ನಂಬಿಕೆ ಇಲ್ಲ. ಹಾಗಾಗಿ ಟ್ರಂಪ್ ಮಾತನ್ನ ಸ್ವಲ್ಪ ಮೋದಿ ಆಲಿಸಿದ್ರೆ ಇವಿಎಂ ತನಿಖೆಯನ್ನ ನಡೆಸಬಹುದಾಗಿದೆ, ವಿಶ್ವಾಸಾರ್ಹತೆಯನ್ನ ಹೆಚ್ಚಿಸಬಹುದಾಗಿದೆ. ಆದರೆ ಜನರ ನಂಬಿಕೆನ ಉಳಿಸಿಕೊಳ್ಳುವ, ಅನುಮಾನವನ್ನ ಬಗೆಹರಿಸುವ ಗೋಜಿಗೆ ಚುನಾವಣಾ ಆಯೋಗ ಇನ್ನೂ ತನಕ ಹೋಗೇ ಇಲ್ಲ. ಚುನಾವಣಾ ಆಯೋಗ ಮೋದಿಜಿ ನಡವಳಿಕೆ ನೋಡಿ ನೋಡಿ ಇವಿಎಂ ಮೇಲೆ ನಂಬಿಕೆ ಸತ್ತೇ ಹೋದಂತಾಗೋಗ್ಬಿಟ್ಟಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.